ಹಾಯ್ ಎಲ್ಲರಿಗೂ ನಮಸ್ಕಾರ. ದ್ವಿತೀಯ ಪಿ ಯು ಸಿ ಪೂರ್ವಸಿದ್ಧತಾ ಪರೀಕ್ಷೆ ಜನವರಿ ಹಾಗೂ ಫೆಬ್ರವರಿ ನಡೆಯುತ್ತಿರುವಂಥ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಸಾಲಿನ ಪಿ ಯು ಸಿಯ ಪೂರ್ವಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆ ಇದು. ಸೊ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಇವತ್ತಿನ ವಿಡಿಯೋದಲ್ಲಿ ವಿತ್ ಎಮ್ ಸಿ ಕ್ಯೂ ಆನ್ಸರ್ಗಳು ಮತ್ತು ಹೊಂದಿಸಿ ಬರೆಯಲು, ಹಾಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವಂಥ ಪ್ರಶ್ನೆಗಳು, ಹಾಗೆ ಕಾಲಾನುಕ್ರಮದ ಕೊಟ್ಟಿರುವಂಥ ಪ್ರಶ್ನೆಗಳನ್ನ ಸಂಕ್ಷಿಪ್ತ ಉತ್ತರಗಳನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಇದುವರೆಗೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋ ಮುಖಾಂತರ ನಾ ಹಾಕೊಂಡೆ ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ನೋಟಿಫಿಕೇಶನ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಹತ್ತೊಂಬತ್ತು ತಾರೀಕಿನಲ್ಲಿ ಇರುವಂಥ ಇಂಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಕನ್ನಡ ಮತ್ತು ಇಂಗ್ಲೀಷ್ ಸಂಬಂಧಪಟ್ಟಂಥ ಆನ್ಸರ್ಗಳನ್ನ ನೋಡ್ತಾ ಹೋಗೋಣ. ಅಲ್ಲಿ ಪಾರ್ಟ್ ಎ ಅಲ್ಲಿ ಕೊಟ್ಟಿರುವಂಥ ಐದು ಪ್ರಶ್ನೆ ನೋಡಿರ್ತೀವಿ. ಕೊಟ್ಟಿರೋ ಉತ್ತರಗಳಲ್ಲಿ ಸರಿಯಾದ ಉತ್ ಸರಿಯಾದನ್ನ ಆರಿಸಿ ಬರೆಯ ಅಂತ ಕೇಳ್ತಾನೆ. ಆರ್ಯರು ಸಂಪತ್ತೆಂದು ಪರಿಗಣಿಸಿದ್ದು ಅಂತ ಕರಿತೀವಿ, ಅದಕ್ಕೆ ಆಪ್ಷನ್ ಡಿ ಜಾನುವಾರುಗಳು ಅಂತ ಕರಿತೀವಿ. ಆಪ್ಷನ್ಸ್ ಎರಡು ಚಾಯ್ಸ್ the correct ಅಂತ ಅಲ್ಲಿ ಕೊಟ್ಟಿರ್ತಾನೆ. ಸೊ ಅಲ್ಲಿ ನಿಮಗೆ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತ ಕೊಟ್ಟರಲ್ಲಿ ಪಟ್ಟದಕಲ್ಲು ಎಂಬುದು ಗುಹಾಂತರ ದೇವಾಲಯದಲ್ಲಿ ಕಂಡು ಬರುತ್ತೆ, ಐಹೊಳೆ ದುರ್ಗದ ದೇವಾಲಯದಲ್ಲಿ ಕಂಡು ಬರುತ್ತೆ, ಬಾದಾಮಿ ಲಖನೌ ದೇವಾಲಯ, ಮಹಾಕೂಟ ಮೇಗುತಿ ಜೈನ ದೇವಾಲಯ, ಅದರಲ್ಲಿ ಸಿ ಪಟ್ಟದಕಲ್ಲು ಅಂತ ಕರಿತೀವಿ. ಮೂರನೇ ಪ್ರಶ್ನೆ ಹಳದಿ ಘಾಟ್ ಕದನ ನಡೆದ ವರ್ಷ ಅಂತ ಕರಿತೀವಿ. ಸಾಶಪ ಸಾವಿರದ ಐದುನೂರ ಎಪ್ಪತ್ತಾರಲ್ಲಿ ಹಳದಿ ಘಾಟ್ ಕದನ ನಡೆಯುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ ಸಹಾಯಕ ಸೈನ್ಯ ಪದ್ಧತಿ ಬಗೆಗಿನ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೊಟ್ಟಿರ್ತಾರೆ. ಅಲ್ಲಿ ಆಪ್ಷನ್ ಸಿ ಲಾರ್ಡ್ ಡಾಲ್ ಹೌಸಿ ಭಾರತದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತೆಂಟರಲ್ಲಿ ಪರಿಚಯಿಸ್ತಾರೆ. ಐದನೇ ಪ್ರಶ್ನೆ ಈ ರೀತಿ ಕ್ವಶನ್ ಕೊಟ್ಟಿರ್ತಾನೆ, ಕಾರಣ ಮತ್ತು ಹೇಳಿಕೆ ಕೊಟ್ಟಿರ್ತಾನೆ. ಅಲ್ಲಿ ಪ್ರತಿಪಾದನೆ ಕೊಟ್ಟಿರ್ತಾನೆ. ಎ ಒ ಹೋಮ್ನವರು ಸಾಶಪ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪಿಸ್ತಾರೆ. ಬಿ ಕಾರಣ, ಇದರ ಉದ್ದೇಶ ರಾಷ್ಟ್ರೀಯ ಏಕತೆಯನ್ನು ಕ್ರೋಢೀಕರಿಸಲು ಪ್ರೋತ್ಸಾಹಿಸುವುದು ಅಂತ. ಆಪ್ಷನ್ ಎ ಎ ಮತ್ತು ಬಿ ಸರಿ ಅಂತ ಹೇಳಬೇಕು. ಇನ್ನು ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಆರಿಸಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಕೊಟ್ಟಿರುವಂಥ ಪ್ರಶ್ನೆ ನ್ಯಾಚುರಲ್ ಹಿಸ್ಟೋರಿಯಾ ಎಂಬ ಗ್ರಂಥವನ್ನು ಬರೆದವರು ಪ್ಲೇನಿ ಅಂತ ಕರಿತೀವಿ. ಏಳನೇ ಪ್ರಶ್ನೆ ಜೈನ್ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರು ಪಾರ್ಶ್ವನಾಥ. ಇಪ್ಪ ಹಂಗೆ ಎಂಟನೇ ಪ್ರಶ್ನೆ ರನ್ನನಿಗೆ ಆಶ್ರಯ ನೀಡಿದವರು ಯಾರಪ್ಪ ಅಂದರೆ ಸತ್ರಾಶ್ರಯ. ಒಂಬತ್ತನೇ ಪ್ರಶ್ನೆ ಮೈಸೂರು ಒಡೆಯರ ರಾಜ್ಯ ಲಾಂಛನ ಆಗಿತ್ತು, ಅದು ಗಂಡ ಬೇರುಂಡ. ಹತ್ತನೇ ಪ್ರಶ್ನೆ ಡ್ಯಾಶ್ ಅವರನ್ನು ಭಾರತದಲ್ಲಿ ಥಿಯೋಸಫಿಕಲ್ ಸೊಟೈ ಸೊಸೈಟಿಯನ್ನು ಸ್ಥಾಪಿಸೋರು ಆನೆ ಬೆಸೆಂಟ್ ಅಂತ ಕರಿತೀವಿ ನಾವು. ಇನ್ನು ಹೊಂದಿಸಿ ಬರೆಯೋ ಪ್ರಶ್ನೆ ನೋಡ್ಕೊಳ್ಳಿ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಆರ್ ಡಿ ಬ್ಯಾನರ್ಜಿನವರು ಮ್ಯಾಂಜೋದರನ್ನು ಸಂಶೋಧಿಸ್ತಾರೆ. ಅಶ್ವಘೋಷ ಎಂಬುದು ಮನು ಕಾನಿಸ್ಕನ ಒಬ್ಬ ದೊರೆಯಾಗಿರ್ತಾನೆ. ಶಿವಾಜಿ ಎಂಬುವನು ಪುರಂದರ ಒಪ್ಪಂದ ಆಗುತ್ತೆ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತ ಪ್ರತಿಪಾದಿಸ್ತಾರೆ. ರಾಣಿ ಲಕ್ಷ್ಮೀಬಾಯಿ ಅವರು ಬ್ರಿಟಿಷರ ವಿರುದ್ಧ ದಂಗೆ ಹೇಳ್ತಾಳೆ. ಹಾಗೆ ಐದು ಒಂದು ಒನ್ ಕ್ವಶನ್ ನೋಡೋಣ, ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದವನ್ನು ಉತ್ತರಿಸಬರೋ ಪ್ರಶ್ನೆಗಳು. ಹನ್ನೆರಡು ಪ್ರಶ್ನೆ ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಅಂದ್ರೆ ತಾಮ್ರ ಅಂತ ಕರಿತೀವಿ. ಹಾಗೆ ಹದಿಮೂರನೇ ಪ್ರಶ್ನೆ ಗತಾ ಸಪ್ತಮಿಯನ್ನು ಯಾರು ಬರೆದರು ಅಂದ್ರೆ ಹಾಲ ಬರೀತಾನೆ. ಹದಿನಾಲ್ಕನೇ ಪ್ರಶ್ನೆ ಮೊಹಮ್ಮದ್ ಬಿನ್ ತುಗ್ಲಕನ ಮೊದಲ ಹೆಸರೇನೆಂದ್ರೆ ಅಲ್ಲಿ ಬರಬೇಕು ಅಮೋಘ ಅಮೋಘ ವರ್ಷ ಅಂತ ಕರಿತೀವಿ. ದಾದಾಬಾಯಿ ನವರೋಜಿ ಅವರು ಬರೆದ ಕೃತಿ ಯಾವುದು ಅಂತ ಇರುತ್ತೆ. ಹಾಗೆ ರಾಜ ಪುನರ್ವಿಂಗಡಣಾ ಸಮಿತಿ ಚೇರ್ಮನ್ ಯಾರಂದ್ರೆ ಯಾರು ಇರ್ತಾರೆ ಅಂದರೆ ಫಜಲ್ ಅಲಿ ಅಂತ ಕರಿತೀವಿ. ಫಜಲ್ ಫಜಲ್ ಅಲಿ ಅವರು ಅಲ್ಲಿ ರಾಜ್ಯ ಪುನರ್ಸಂಘಟನಾ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಇಲ್ಲಿ ಪಾರ್ಟ್ ಬಿ ಅಂತ ಕರಿತೀವಿ ನಾವು. ಪ್ರತಿಯೊಂದು ಎರಡು ಅಂಕವನ್ನು ಬರೀಬೇಕು. ಪ್ರತಿ ಎಂಟು ಪ್ರಶ್ನೆ ಇರ್ತವೆ. ಅಲ್ಲಿ ಒಟ್ಟು ಹದಿನಾರು ಅಂಕ ಹದಿನಾರು ಅಂಕವನ್ನು ಪಡೆದುಕೊಳ್ಳಬಹುದು. ಪ್ರಾಚೀನ ಭಾರತದ ಯಾವುದಾದರೂ ಎರಡು ವಿಶ್ವವಿದ್ಯಾಲಯ ಅಂತ ತಿಳಿಸಿದ್ರೆ ಪ್ರಯಾಗ ಮತ್ತು ತಕ್ಷಶಿಲಾ, ನಳಂದ ಅಂತ ಕರಿತೀವಿ. ವೈದಿಕ ಜನರ ಯಾವ್ದಾದ್ರು ಎರಡು ಮನೋರಂಜನೆಯ ಹೆಸರಿಸಿದ್ರೆ ರಥಸ್ಪರ್ಧೆ, ಚದುರಂಗದ ಆಟ ಅಂತ ಕರಿತೀವಿ. ಕಾನಿಷ್ಕ ಚೀನಾದ ಚೀನಾದ ಸೇನಾನಿಯನ್ನು ಸೋಲಿಸಿ ವಶಪಡಿಸಿಕೊಂಡ ಎರಡು ಪ್ರದೇಶಗಳನ್ನು ತಿಳಿಸಿ ಅಂದರೆ ಅಲ್ಲಿ ನಾವು ಉಜ್ಜಿನಿ ಮತ್ತು ಪಾಟ್ಲಿಪುತ್ರ ಅಂತ ಕರಿತೀವಿ. ಗುಪ್ತರ ಎರಡು ರಾಜಧಾನಿಗಳೆಂದರೆ ಗಂಗೈಕೊಂಡ ಮತ್ತು ತಾಜಾವೂರು ಅಂತ ಕರಿತೀವಿ. ತಕ್ಕೊಳಂ ಕದನವು ಯಾವಾಗ ಮತ್ತು ಯಾರ ನಡೆಯುತ್ತೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಾಷ್ಟ್ರಕೂಟರ ಮತ್ತು ಚೋಳರ ನಡುವೆ ನಡೆಯುತ್ತೆ. ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದವರು ಯಾರು, ಅದು ಎಲ್ಲಿದೆ ಅಂದರೆ ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ಅದು ಎಲ್ಲೂರಿನಲ್ಲಿದೆ. ಒಂದನೇ ಕೃಷ್ಣ ದೇವರಾಯ ಅದನ್ನು ನಿರ್ಮಿಸ್ತಾನೆ. ಶಿವಾಜಿ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿ ಅಂದರೆ ತನ್ನ ತಂದೆ ತಾಯಿಗಳು ಪ್ರಭಾವ ಬೀರ್ತಾರೆ. ರಾಮದಾಸ್ ಮತ್ತು ತುಕಾರಾಮೆ ಅಂತವರು ಪ್ರಭಾವ ಬೀರ್ತಾರೆ. ಮೊಹಮ್ಮದ್ ಗವಾನ ಎರಡು ಕೃತಿಗಳಂತ ಹೆಸರೇ ಮಂಜರ್ ಉಲ್ ಇನಾಕ್ ಇನಾಕ್ಷಿಯಲ್ ಅಂತ ಕೃತಿಯನ್ನು ಬರಿತೀವಿ. ರಾಜಾರಾಮ ರಾಮಾನುಜಾಚಾರ್ಯರ ಯಾವ ವರ್ಷದಲ್ಲಿ ಎಲ್ಲಿ ಜನಿಸಿದರು ಅಂದರೆ ಹನ್ನೊಂದರ ಮೂವತ್ತೇಳರಲ್ಲಿ ಜನಿಸ್ತಾರೆ. ಹಾಗೆ ಭಾರತದಲ್ಲಿ ಯಾವ್ದಾದ್ರು ಇಬ್ಬರ ಫ್ರೆಂಚ್ ಗವರ್ನರ್ಸ್ ಅನ್ನು ಹೆಸರಿಸಿದ್ರೆ ಡೂಬ್ಲಿ ಮತ್ತು ಕೌಂಟ್ ಡಿ ಇಲ್ ಅಂತ ಹೇಳಬೇಕಾಗತ್ತೆ. ರೈತವರ ಪದ್ಧತಿ ಎಂದರೇನು? ಹಾಗೆ ವಿಶ್ವೇಶ್ವರಯ್ಯನವರು ರಚಿಸಿದ ಎರಡು ಕೃತಿಗಳನ್ನು ತಿಳಿಸಿದ್ರೆ ಪ್ಲಾನೆಟ್ ಆಫ್ ಎಕನಾಮಿ, ಹಾಗೆ memories of my my working ಅಂತ ಕರಿತೀವಿ. ರಾಜ್ಯ ಪುನರ್ ರಚನೆಗೆ ರಚಿಸಲಾದ ಯಾವ್ದಾದ್ರು ಎರಡು ಸಮಿತಿಯನ್ನು ತಿಳಿಸಿ ಅಂದರೆ ಅಲ್ಲಿ ಫಜಲ್ ಅಲಿ ಸಮಿತಿ ಮತ್ತು ದಾರ್ ಸಮಿತಿಯನ್ನು ನಾವು ಕರಿತೀವಿ. ಹಾಗೆ ನಾವು ಇಲ್ಲಿ ಪಾಠ ಸಿ ಅಲ್ಲಿ ಕೊಟ್ಟರೆ ಎರಡು ಅಂಕದ ಪ್ರಶ್ನೆ ಪ್ರತಿಯೊಂದು ಅಲ್ಲಿ ಎರಡು ಬರೀಬೇಕಾಗತ್ತೆ. ಅಲ್ಲಿ ಎರಡು ಅದಕ್ಕೆ ಪ್ರತಿಯೊಂದು ಅಂಕಕ್ಕೆ ಐದು ಮಾರ್ಕಸನ್ನು ನೀಡಲಾಗುತ್ತೆ. ಅಲ್ಲಿ ಇಂಪಾರ್ಟೆಂಟ್ ಇದು ಸಿಂಧೂ ನಾಗರಿಕತೆಯ ನಗರ ಯೋಜನೆಯನ್ನು ನಿರೂಪಿಸಿ, ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ, ಅಕ್ಬರನ ಆಡಳಿತವನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ಪ್ಲಾಸಿ ಕದನ ಕಾರಣ ಮತ್ತು ಪರಿಣಾಮಗಳು ಎಂಬುದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಲ್ಲಿ ನಿಮಗೆ ಈಸಿಯಾಗಿ ಸ್ಕೋರನ್ನು ಮಾಡ್ಕೊಳ್ಬೋದು. ಹಾಗೆ ಪಾರ್ಟ್ ಡಿ ಅಲ್ಲಿ ಕೊಟ್ಟಂಥ ಪ್ರಶ್ನೆ, ಬುದ್ಧನ ಜೀವನ ಮತ್ತು ಬೋಧನೆಯನ್ನು ಚಿತ್ರಿಸಿ, ಗುಪ್ತರ ಕಾಲವನ್ನು ಭಾರತ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಎಂದು ಕರೆಯುತ್ತಾರೆ. ದೆಹಲಿ ಸುಲ್ತಾನರ ಕೊಡುಗೆಗಳ ಬಗ್ಗೆ ಒಂದು ವಿವರಣೆ ನೀಡಿ, ಭಾರತ ರಾಷ್ಟ್ರೀಯ ಚಳವಳಿ ಗಾಂಧೀಜಿಯವರ ಪಾತ್ರವನ್ನು ವಿವರಿಸಿ ಎಂಬುದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಕಾಲಾನುಕ್ರಮಕ್ಕೆ ಬಂದರೆ ಅಲ್ಲಿ ಇಷ್ಟು ಕೊಟ್ಟಿರ್ತಾನೆ. ಕಳಿಂಗ ಯುದ್ಧದ ಒಂದೇ ಬರುತ್ತೆ, ಎರಡನೇ ಬರೋದು ಎರಡನೇದು ಮನ್ಸಬ್ದಾರಿ ಪದ್ಧತಿ ಜಾರಿಗೆ ಬರುತ್ತೆ. ಹಾಗೆ ಪ್ರಯಾಗ ಬೌದ್ಧ ಸಮ್ಮೇಳನ ಯಾವಾಗಾಗತ್ತೆ? ಆರುನೂರ ನಲವತ್ತ್ಮೂರರಲ್ಲಿ ಪ್ರಯಾಗ ಬೌದ್ಧ ಸಮ್ಮೇಳನ ನಡೆಯುತ್ತೆ. ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಆಗುತ್ತೆ. ಸೊ ಅದರಲ್ಲಿ ಕಳಿಂಗ ಯುದ್ಧ ಒಂದಕ್ಕೆ ಬರುತ್ತೆ, ಹಾಗೆ ಮೈಸೂರು ವಿಶ್ವವಿದ್ಯಾಲಯ ಎರಡನೇಕ್ಕೆ ಬರುತ್ತೆ, ಮೂರನೇದು ಮನ್ಸಬ್ದಾರಿ ಪದ್ಧತಿ ಬರುತ್ತೆ, ಹಾಗೆ ನಾಲ್ಕನೇದು ಪ್ರಯಾಗ ಬೌದ್ಧ ಸಮ್ಮೇಳನ ನಡೆಯುತ್ತೆ. ಇನ್ನು ಮ್ಯಾಪಿಂಗ್ ಕ್ವಶನ್ಸ್ ಇರುತ್ತೆ. ನಿಮಗೆ ಒದಗಿಸಿರುವ ಭಾರತ ಭೂಪಟದಲ್ಲಿ ಈ ಕೆಳಗಿನ ಐತಿಹಾಸಿಕ ಸ್ಥಳವನ್ನು ಗುರುತಿಸಿ ಅವುಗಳ ಬಗ್ಗೆ ಒಂದು ವಾಕ್ಯದಲ್ಲಿ ಅಥವಾ ಒಂದು ಪದದಲ್ಲಿ ಉತ್ತರಿಸಬೇಕಾಗುತ್ತೆ. ಹರಪ್ಪ, ಆಗ್ರಹ, ಬಿಜಾಪುರ, ಹಾಗೆ ಮೀರತ್, ಕಲ್ಕತ್ತಾ ಇಷ್ಟನ್ನು ಕೊಟ್ಟಿರ್ತಾನೆ. ನೀವು ನಕ್ಷೆಯಲ್ಲಿ ಗುರುತಿಸಿ ಬರೀಬೇಕಾಗತ್ತೆ. So okay, thank for watching, have nice day.